ಹಾಯ್ ಎಲ್ಲರಿಗೂ ನಮಸ್ಕಾರ. ನೋಡಿ, ಊರಂದರೆ ಹೀಗೆ ಅಲ್ವಾ, ಬೆಳಿಗ್ಗೆದ್ದು ಅಂಗಳ ಗುಡಿಸೋದು, ಒಂದು ಕಡೆ ಪಕ್ಷಿಗಳ ಏನು ಹೇಳೋದು, ಕಾಗೆ ಅಥವಾ ಇನ್ನಿತರ ಪಕ್ಷಿಗಳ ಸೌಂಡು. ಒಂದೊಂದು ಸಲ ನೋಡಿ ಕಾಗೆ ಸೌಂಡ್ ಮಾಡ್ತಾ ಇದೆ. ನಮ್ಮ ಹಿಂದೂ ಸಂಪ್ರದಾಯದಾಗೆ ಕಾಗೆ ಅಂದರೆ ನಮ್ಮನ್ನು ಅಗಲಿ ಹೋದವರು ಬಂದರು ಅಂತ ಆಗೊಂದು ಒಂದು ಮಾತುಗಳು ಇದೆ. ಹಾಗಾಗಿ ಕಾಗೆ ಈ ಥರ ಸೌಂಡ್ ಮಾಡುವಾಗ ಬೇಸರವೂ ಆಗುತ್ತೆ, ಸಂತೋಷನೂ ಆಗುತ್ತೆ. ಒಬ್ಬ ಇಲ್ಲದ ಮನುಷ್ಯನ ಕಾಗೆ ಮೂಲಕ ನಾವು ನೋಡಬೇಕಲ್ಲ ಅಂತ ಅದೊಂದು ಬೇಸರ ಇದ್ದರೆ, ಕಾಗೆ ರೂಪದಲ್ಲಿ ಬಂದ್ರಲ್ಲ ಅಂತ ಒಂದು ಸಂತೋಷನೂ ಆಗುತ್ತೆ. ತುಂಬ ಹೊತ್ತಿಂದ ಕಾಗೆ ಈ ಥರ ಸೌಂಡ್ ಮಾಡ್ತಾಯಿದೆ, ಅದು ಅಳೋದೋ ಅಥವಾ ಅದರ ಸೌಂಡ್ ಮಾಡೋದಂತ ಗೊತ್ತಿಲ್ಲ. ಒಟ್ಟಲ್ಲಿ ಕಾಗೆ ಸೌಂಡು ಭಾರಿ ಭಾರಿ ಬರ್ತಾಯಿದೆ. ನೋಡಿ, ಬೆಳಿಗ್ಗೆ ಎದ್ದೆಲ್ಲ ಅಂಗಡ ಅಂಗಳ ಗುಡಿಸೋದು ಇದೆಲ್ಲ ಸಾಂಪ್ರದಾಯಿಕ ವಾಡಿಕೆ ಅಲ್ವ ನಮ್ಮ ಊರ ಕಡೆ ಎಲ್ಲ. ಬೆಂಗಳೂರಲ್ಲಿ ಕೂಡ ಇದೆ, ಆದರೆ ಅಲ್ಲಿ ಜಾಸ್ತಿ ಈ ಥರ ಅಪಾರ್ಟ್ಮೆಂಟ್, ಫ್ಲ್ಯಾಟ್, ಹಾಗಾಗಿ ಅಂಗಳ ಗುಡಿಸೋದಂತ ಅದು ಯಾರು ಕಾವಲುಗಾರನ ಅಥವಾ ವಾಚ್ಮ್ಯಾನಿಗಿರುವಂತಹ ಕೆಲಸ ಅಲ್ವಾ. ಹಾಗೆ ನನ್ನ ಸ್ವಲ್ಪ ವೀಡಿಯೋಗಳು ನಿನ್ನೆಲ್ಲ ಕಾಸರಗೋಡು ಸುತ್ತಿದ ವೀಡಿಯೋದ ಒಂದು ಕೆಲವು ಭಾಗಗಳೆಲ್ಲ ಬಾಕಿಯಾಗಿತ್ತು, ಅದನ್ನೆಲ್ಲ ತೋರಿಸೋಣ ಅಂತ ನಿಮ್ಮ ಮುಂದೆ ಬಂದಿದ್ದೇನೆ. ಎಲ್ಲ ಸಪೋರ್ಟ್ ಮಾಡಿ. Mangalore to Kasaragod, Bangalore to Kasaragod ಅಂತ. ಮ್ಯಾಂಗ್ಳೂರು ಗೊತ್ತಲ್ವ, ಮ್ಯಾಂಗ್ಳೂರು ನಮಗೆ ಒಂದು ಐವತ್ತು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ ನಮ್ಮ ಮನೆಯಿಂದ. ಹಾಗೆ ಕಾಸರಗೋಡು ಕೂಡ ಒಂದು, ಎಲ್ಲ ಕಾಸರಗೋಡು ಮ್ಯಾಂಗ್ಳೂರು ಮಧ್ಯದಲ್ಲೇ ಇದ್ದೇವೆ ಅಂತ ಹೇಳ್ಬೋದು ನಾವು. ಇದೆಲ್ಲ ನೋಡಿ ಕಾಸರಗೋಡು. ಕಾಸರಗೋಡು ಸಹ ಒಳ್ಳೆಯ ಊರು, ಮತ್ತು ಹುಟ್ಟಿದ ಊರು ಎಲ್ಲರಿಗೂ ಒಳ್ಳೆಯ ಊರೇ ಅಲ್ವಾ. ಹಾಗೆ ನಾವು ಹುಟ್ಟಿದೆಲ್ಲ ಕಾಸರಗೋಡು ಅಜ್ಜಿ ಮನೆಯಲ್ಲೇ ಹುಟ್ಟಿದ್ದು. ಆವಾಗೆಲ್ಲ ಎಲ್ಲಿತ್ತು ಹಾಸ್ಪಿಟ್ಲೆಲ್ಲ, ಯಾರು ಕರ್ಕೊಂಡು ಹೋಗ್ತಾಯಿದ್ರು? ಒಂದು ಎರಡು ಮೂರು ನಾಲ್ಕು ಐದು ಅಂತ ಹೇಳುವಾಗೆಲ್ಲ ಮನೆಯಲ್ಲೇ ನಮ್ಮನ್ನೆಲ್ಲ ನಮಗೆಲ್ಲ ಜನ್ಮ ಕೊಟ್ಟಿದ್ದು ಅಜ್ಜಿ ಮನೆಯಲ್ಲೇ. ಕೊನೆಯದೊಬ್ಬ ಐದು ಹೆಣ್ಣಾದಮೇಲೆ ಕೊನೆಯದೊಬ್ಬ ಗಂಡು ಹುಟ್ಟಿದ. ಇದು ನೋಡಿ, ನಾನು ನಿನ್ನೆ ಮಾರ್ಕೆಟೆಲ್ಲ ಸುತ್ತಿದ್ದು, ಈ ವಿಡಿಯೋ ಒಂದು ಹಾಕಿದ್ದೆ ನಾನು. ನೋಡಿ, ಇವರು ನಂತರ ತಮಾಷೆ ಮಾತಾಡ್ತಾ ಇದ್ರು ಅಲ್ಲಿ ಕೂತ್ಕೊಂಡು, ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ ಅಂತೆಲ್ಲ. ಅಲ್ಲೆಲ್ಲ ಪರಿಚಯ ನಮಗೆ, ತುಂಬ ವರ್ಷದ ಪರಿಚಯ ಇವ್ರದ್ದೆಲ್ಲ. ನಾವು ಬಂದರೆ ಬಂದರೆ ಇಲ್ಲಿ ಮಾರ್ಕೆಟಿಗೆ ಮಾತ್ರ ಏನಲ್ಲಿ ಬೇಸರ ಆಗೋದಂದರೆ, ಒಂದು ಅಂಗಡಿಗೆ ಹೋದರೆ ಇನ್ನಿರುವ ಬಾಕಿ ಇರುವ ಅಂಗಡಿ ಅವರಿಗೆ ಬೇಸರ ಆಗುತ್ತೆ. ನಾವು ಎಷ್ಟು ಅಂತ ತಗೊಳ್ಬೋದು, ಒಣಗಿದ ಮೀನು ಎಷ್ಟು ಅಂತ ಸ್ಟೋರ್ ಮಾಡಿ ಇಡ್ಬೋದಲ್ವ. ಹಾಗಾಗಿ ನಮಗೆ ಒಬ್ಬರ ಮುಂದೆ ಇನ್ನೊಬ್ಬರ ಅಂಗಡಿಗೆ ಹೋಗಲಿಕ್ಕೆ ಬಹಳ ಬೇಸರ ಆಗುತ್ತೆ. ಮತ್ತೆ ಹೇಳ್ತೀನಿ ನಾನು ಒಂದ್ಸಲ, ನಿಮ್ಮ ಅವ್ರ ಹತ್ರ ಸ್ವಲ್ಪ ಇವ್ರ ಹತ್ರ ಸ್ವಲ್ಪ ಅಂತ ತಗೊಂಡು ಬರ್ತೀನಿ. ಅದು ಬಿಟ್ಟರೆ ಯಾರನ್ನು ಬೇಸರ ಮಾಡಿ, ಅವರಿಗೆ ಬೇಕಾದಷ್ಟು ಲಕ್ಷಗಟ್ಟಲೆ ವ್ಯಾಪಾರ ಆಗುತ್ತೆ. ನಮ್ಮದೇನು ಈ ಸಣ್ಣ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವ್ಯಾಪಾರ ಅವರಿಗೆ ದೊಡ್ಡ ವಿಷಯ ಅಲ್ಲ. ನಮಗೇನೋ ಆಗುತ್ತೆ ಒಂಥರ, ಅವರಿಗೆ ಬೇಸರ ಆಗುತ್ತೆ ನಾವು ಆ ಅಂಗಡಿಗೆ ಹೋದರೆ. ಎಲ್ಲ ಅಂಗಡಿಯವರು ಕೂಡ ನಮಗೆ ಪರಿಚಯ.
ನಾನಲ್ಲಿ ಮಾರ್ಕೆಟಿಗೆ ಕಾಲು ಇಟ್ಟ ತಕ್ಷಣ ಕೇಳ್ತಾರೆ, ಯಾವಾಗ ಬಂದ್ರಿ ಅಂತ, ಇನ್ನೊಬ್ಬರು ಯಾಕೆ ಬರಲಿಲ್ಲ, ನಿಮ್ಮ ಅಕ್ಕ ಯಾಕೆ ಬರಲಿಲ್ಲ, ಮತ್ತೊಬ್ಬರು ಯಾಕೆ ಬರಲಿಲ್ಲ, ಈ ಥರ ಕ್ವಶನ್ ಮಾಡ್ತಾನೇ ಇರ್ತಾರೆ. ಅಷ್ಟು ಕೂಡ ಪರಿಚಯ. ಆಮೇಲೆ ಒಳ್ಳೆ ಒಳ್ಳೆ ರೇಟ್ ಹೋಗಲಿ, ಒಳ್ಳೆ ಮೀನು ಕೊಡ್ತಾರೆ ನಮಗೆ. ಸ್ಟೋರ್ ಮಾಡಲಿಕ್ಕೆ ಮಾಡಿ ಇಡಲಿಕ್ಕೆ ಹಳೆ ಮೀನು ತಗೊಂಡು ಹೋಗ್ಬಾರ್ದಲ್ವ. ಈಗೀಗ ತುಂಬ ಬಹಳ ಕಮ್ಮಿ ಆಗಿದೆ ನಾವು ಒಣಗಿದ ಮೀನು ತಗೊಂಡು ಹೋಗೋದು. ಹಳೇದು ತಗೊಂಡು ಹೋಗಿದ್ದಾಗೆ ಇದೆ. ಹಾಗಾಗಿ ಸುಮ್ಮನೆ ಒಂದು ಸಲ ಸುತ್ತಿಲ್ಲ ಅಂದರೆ ನನಗೆ ಇಲ್ಲಿ ನಡೆಯಲ್ಲ. ಆಮೇಲೆ ನಮ್ಮದು ಏನು highway road, Kochi to Bombay road, ಅಯ್ಯೋ ಎರಡು ವರ್ಷದಿಂದ ಅದರ ಕೆಲಸಗಳು ನಡೀತಾನೇ ಇದೆ. ಒಂದು ರೋಡ್ ನಾಲ್ಕು ರೋಡಾಗಿದೆ. ಅಗಲೀಕರಣ ಮಾಡೋದು, ಆಮೇಲೆ ಇವು ಒನ್ ವೇ, ಒಂದು ಎರಡು ಸೈಡಲ್ಲಿ ಒನ್ ವೇ ಇದ್ದರೆ ಇನ್ನೊಂದು ಸೈಡಲ್ಲಿ ಹೋಗೋ ಬರೋದು, ಇನ್ನೊಂದು ಸೈಡಲ್ಲಿ ಹೋಗೋದು, ಈ ಥರ ಎಲ್ಲ ಇದೆ. ಅದು ಕೊಚ್ಚಿ ಟು ಬಾಂಬೆ ಒಂದೇ ರೋಡು. ಲಕ್ಷಾಂತರ ಮರ ಕಡಿದಿದ್ದಾರೆ. ಅದು ಮರ ಕಡಿಯೋದು ತಪ್ಪು ಅಂತಾದ್ರೂ ಅದು ಅನಿವಾರ್ಯ ಆಗಿತ್ತು, ಆಕ್ಸಿಡೆಂಟ್ ತಪ್ಪಿಸಲಿಕ್ಕೆ ಬೇಕಾಗಿ. ಇದು ನೋಡಿ ಹಸಿಮೀನು ನೋಡಿ, ಆಕ್ಸಿಡೆಂಟ್ ತಪ್ಪಿಸಲಿಕ್ಕೋಸ್ಕರ ಅಲ್ಲಿ ಮರಗಳನ್ನೆಲ್ಲ ಕಡಿಬೇಕಾಗಿ ಬಂತು. ಲಕ್ಷಾಂತರ ಮರ, ಕೆಲವು ಮನೆಗಳೆಲ್ಲ ಹೋಗಿದೆ, ಮನೆಗಳ ಮುಂಭಾಗ ಎಲ್ಲ. ಯಾಕೆ ಹೇಳಿ ಮನೆ ಅಷ್ಟು ಹೋದ್ರೂ ಗಲಾಟೆ ಆಗಿಲ್ಲ. ಯಾಕೆಂದರೆ ಎಲ್ಲರಿಗೂ ಸಾಕಷ್ಟು ಡಬ್ಬಲ್ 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 ಹಣ ಕೊಟ್ಟಿದ್ದಾರೆ. ಅವರ ಜಾಗ ಎಷ್ಟು ಹೋಗಿದೆ ಅದರ ಡಬ್ಬಲ್ ಹಣ. ನಾನು ಬರುವಾಗ ನಿನ್ನೆ ಬೇರೆ ನಮ್ಮೂರಲ್ಲಿ ಅಯ್ಯಪ್ಪ ಭಜನೆ ಇತ್ತು ಶನಿವಾರ, ಅಲ್ಲಿ ರಶ್ಶೋ ರಶ್, ರೋಡಂತೂ ಎಲ್ಲ ಬ್ಲಾಕ್. ನಿನ್ನೆ ಒಂದೇ ಕಡೆ ನಮ್ಮ ಮನೆಗೆ ಇನ್ನೊಂದು ಎರಡು ಎರಡೂವರೆ ಕಿಲೋಮೀಟ್ರ್ ಇತ್ತು, ಅಲ್ಲಿ ರೋಡ್ ಬ್ಲಾಕ್ ಆಯಿತು ನೋಡಿ. ಬ ಬ್ಲಾಕ್ ಆಗಿ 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 ಒಂದೂವರೆ ಗಂಟೆ ಅಲ್ಲಿ ಜಾಮ್. ಪಕ್ಕದಲ್ಲಿ ಗ್ಯಾಸ್ ಸಿಲಿಂಡ್ರ್, ರೈಟಲ್ಲಿ ಗ್ಯಾಸ್ ಸಿಲಿಂಡ್ರದ್ದು ಗಾಡಿ, ಲೆಫ್ಟಲ್ಲಿ ಕೂಡ ಗ್ಯಾಸ್ ಸಿಲಿಂಡ್ರ್ ಗಾಡಿ. ಒಂಚೂರು ಭಯನೂ ಆಯಿತು. ಆಮೇಲೆ ನಾನು ಬರುವಾಗ ಮಣ್ಣಿನ ಪಾತ್ರೆ ಎಲ್ಲ ತಗೊಂಡು ಬೇರೆ ಬಂದಿದ್ದೆ, ನನಗೆ ಬೇಕಾಗಿತ್ತು. ಬೆಂಗಳೂರಲ್ಲಿ ಬಹಳ ರೇಟ್ ಹೇಳ್ತಾರೆ ಮಂಗಳೂರು ಸ್ಟೋರ್ಸ್ ಅವರು. ಅವರ ಎಲ್ಲ ಇಲ್ಲಿಂದ ಹತ್ತು ರೂಪಾಯಿಗೆ ತಗೊಂಡೋಗಿ ಅಲ್ಲಿ ತೊಂಬತ್ತು ನೂರು ರೂಪಾಯಿಗೆ ಮಾರ್ತಾರೆ. ಹಾಗೆ ನಾನು ಮಣ್ಣಿನ ಪಾತ್ರೆ ಎಲ್ಲ ಅಲ್ಲಿಂದಲೇ ತಗೊಂಡು ಬಂದೆ, ನಿನ್ನೆ ಕಾಸರಗೋಡಿಂದಲೇ ತಗೊಂಡು ಬಂದಿದ್ದೀನಿ. ಆಮೇಲೆ ರೋಡೆಲ್ಲ ಬ್ಲಾಕ್ ಆದಮೇಲೆ ನಾನು ಈಚೆಗೆ ಬಸ್ಸಲ್ಲಿ ಬರಲಿಲ್ಲ, ಎಲ್ಲೋ ಅರ್ಧ ದಾರಿ ಇಲ್ಲ, ಬ್ಲಾಕ್ ಆದ ಕಡೆಯೇ ಇಳಿದು ಅಲ್ಲಿಂದ ರಿಕ್ಷಾ ಹಿಡ್ಕೊಂಡು ಬಂದುಬಿಟ್ಟೆ ನಾನು. ಅಂತಹ ಬ್ಲಾಕ್, ಏನು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅಲ್ಲ, ಒಂದೂವರೆ ಗಂಟೆಗಿಂತ ಮೇಲೆ ಬ್ಲಾಕ್ ಆಗಿತ್ತು. ಮತ್ತು ನನಗೆ ಬೇರೆ ದಾರಿ ಇಲ್ಲ, ಅಲ್ಲೇ ಇಳಿದುಬಿಟ್ಟೆ ನಾನು. ಕಾದು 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 ಅಲ್ಲೇ ಇಳಿದುಬಿಟ್ಟು ಆಮೇಲೆ ಒಂದು ಸ್ವಾಮಿಯ ಶಬರಿಮಲೆಗೆ ಮಾಲೆ ಹಾಕಿದವರು ಒಬ್ಬರು ಆಟೋ ಸಿಕ್ತು, ಬೇಗನೆ ನಿಲ್ಲಿಸಿದರು. ಅದರಲ್ಲಿ ನಾನು ನೇರ ಮನೆಗೆ ಬಂದುಬಿಟ್ಟೆ. ಯಾಕಂದ್ರೆ ನಾನು ಅಲ್ಲಿ ಕಾಸರಗೋಡು ಸುತ್ತಿನೇ ಅರ್ಧ ನಾನು ಸುಸ್ತಾಗಿದ್ದೆ. ಆಮೇಲೆ ಈ ಬಸ್ಸಲ್ಲಿ ಬಾಕಿ ಆಗಿಬಿಟ್ಟಲ್ವ, ಇನ್ನೇನು ಸ್ವಲ್ಪ ದೂರ ಹೋಗಲಿಕ್ಕೇ ಒಂದು ಮೂರು ಅವರ್ ತಗೊಳ್ತಾ ಇತ್ತೇನೋ, ಅಷ್ಟು ಕೂಡ ಜಾಮ್.
ಒಂದು ಕಡೆ ರೋಡ್ ಕೆಲಸಗಳೆಲ್ಲ ನಡೀತಾ ಇದೆ, ಇನ್ನೊಂದು ಕಡೆ ಈ ಥರ ಎರಡು ರೋಡಲ್ಲಿ ಯಾರೂ ಹೋಗುವಾಗಿಲ್ಲ, ಯಾವ ಗಾಡಿಗಳು ಹೋಗುವಾಗಿಲ್ಲ. ಇನ್ನೊಂದು ಕಡೆ ನಮ್ಮ ಊರ ಕಡೆ ಅಯ್ಯಪ್ಪ ಭಜನೆ ಅಂದರೆ ಬಹಳ ಸಂಭ್ರಮ ಎಲ್ಲ ಇರುತ್ತೆ. ನಾವು ಹೋಗ್ತಾ ಇಲ್ಲ ಈಗ, ಮೊದಲೆಲ್ಲ ಹೋಗ್ತಾ ಇದ್ವು, ಮೊದಲೆಲ್ಲ ತಮ್ಮನ ಜೊತೆನೇ ಹೋಗ್ತಾ ಇದ್ದಿದ್ದು ನಾವು, ಹಾಗಾಗಿ ನಾವು ಹೋಗಿಲ್ಲ. ಅದು ಮಧ್ಯಾಹ್ನ ಒಂದು ವಾರದಿಂದಲ್ಲಿ ಊಟ ಎಲ್ಲ ಇತ್ತು. ಡೈಲಿ ಹೋಗಿ ಬಂದವರಿಗೆಲ್ಲ ಅನ್ನ ಸಂತರ್ಪಣೆ. ಹಾಗಾಗಿ ಮಧ್ಯಾಹ್ನ ಹೊತ್ತಲ್ಲಿ ನಿನ್ನೆ ಬೇರೆ ಅಲ್ಲಿ ಡೆಕ್ರೇಷನ್ ಅದು ಇದು ಅಂತೆಲ್ಲ ಫುಲ್ಲು ಬ್ಲಾಕ್. ಸಂಜೆ ಹೊತ್ತಿಗಂತಲ್ಲಿ ಯಾರೂ ಹೋಗೋರು ಇರಲಿಲ್ಲ. ಹಾಗೆ ನಾನು ನೇರ ರಿಕ್ಷಾದಲ್ಲಿ ಬಂದೆ. ರಿಕ್ಷಾದಲ್ಲಿ ಬರುವಾಗ ನಿಮಗೆಲ್ಲ ನಮ್ಮ ಊರು ತೋರಿಸೋಣ ಅಂತ ನೋಡಿ, ಒಂದೊಂದು ಮನೆ ನೋಡಿ ಇಲ್ಲಿ ಊರು ತೋರಿಸೋಣ ಅಂತ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ನನ್ನ ಹತ್ರ ಡ್ರೈವರ್ ಸ್ವಾಮಿ ಕೇಳಿದರು, ಏನು ಮಾಡ್ತಾಯಿದ್ದೀರ ನೀವು ಅಂತ. ನಾನು ಹೇಳಿದೆ, ಒಂದು ಯೂಟ್ಯೂಬ್ ಇದೆ ನಂದು, ಬಡ ಯೂಟ್ಯೂಬು, ಸಬ್ಸ್ಕ್ರೈಬ್ ಆಗಿ ಅಂತಂದೆ. ಆದರು ಪಾಪ ಅವರು. ಹಾಗೆ ಬಂದು ಆಮೇಲೆ ಮಣ್ಣಿನ ಪಾತ್ರೆ ತಗೊಂಡು ಬಂದರೆ ನಾವು ಇಲ್ಲಿ ಒಲೆಯಲ್ಲಿ ಬಿಸಿ ಮಾಡಿ, ಏನು ಗಂಜಿ ನೀರೆಲ್ಲ ಹಾಕಿ ಬಿಸಿ ಮಾಡಬೇಕು, ಇಲ್ಲಾಂದರೆ ಸಾರೆಲ್ಲ ಆದಮೇಲೆ ಅದೇ ಸ್ಮೆಲ್ಲೆಲ್ಲ ಬರುತ್ತೆ, ಮಣ್ಣಿ ಮಣ್ಣಿನ ವಾಸನೆ ಬರುತ್ತೆ. ಹಾಗೆ ನಾನು ಆ ಮಣ್ಣಿನ ಪಾತ್ರೆ ಬಸ್ ರಶ್ ಹೇಗೆ ನಾನು ಹುಟ್ಟಿದ ಮಗುವನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಕೊಂಡು ಬರುವಾಗ ಹೇಗೆ ಹಿಡಿತಾರೆ ಹಾಗೆ ನಾನು ಮಣ್ಣಿನ ಪಾತ್ರೆ ನಿನ್ನೆ ಹಿಡ್ಕೊಂಡು ಬಂದಿದ್ದೀನಿ. ಎಲ್ಲಿ ಟಚ್ ಆದರೂ ಠಮಾರ ಅಂತ ಹೋಗುತ್ತೆ. ಹಣನೂ ಹೋಯ್ತು, ಪಾತ್ರೆನೂ ಹೋಯ್ತು, ಎರಡೂ ಹೋಯ್ತಲ್ವ, ತುಂಬ ಬೇಸರ ಅಲ್ವ. ಹಾಗೆ ನಾನು ನಾನು ಬಸ್ಸಿಂದ ಇಳಿಯುವಾಗಲೂ ಕೂಡ ರಶ್ ಇತ್ತು. ಕಂಡಕ್ಟ್ರ್ ಹತ್ರ ಹೇಳಿದೆ, ಸೈಡ್ ಹೋಗಿ ಸ್ವಲ್ಪ, ನನ್ನ ಕೈಯಲ್ಲಿ ಮಣ್ಣಿನ ಪಾತ್ರೆ ಇದೆ, ಇದನ್ನು ನಾನು ಬ್ಯಾಂಗ್ಳೂರಿಗೆ ತಗೊಂಡು ಹೋಗಬೇಕು. ಅವರು ಮೆಟ್ಲಲ್ಲಿ ನಿಂತಿದ್ದರು, ಹಾಗೆ ಅವರು ಸೈಡ್ ಬಿಟ್ಟು ಕೊಟ್ಟರು ನನಗೆ. ಆಮೇಲೆ ಬಸ್ಸಲ್ಲಿ ಇಳಿಯುವಾಗ ಪಕ್ಕದವ್ರ ಹತ್ರ ಹೇಳಿದೆ, ಸ್ವಲ್ಪ ಹಿಂದೆ ಹೋಗಿ, ನನ್ನ ಕೈಯಲ್ಲಿ ಮಣ್ಣಿನ ಪಾತ್ರೆ ಇದೆ. ಹಾಗೆ ಹುಟ್ಟಿದ ಮಗುವನ್ನು ಡಿಸ್ಚಾರ್ಜ್ ಮಾಡಿಕೊಂಡು ಹಾಸ್ಪಿಟ್ಲಿಂದ ತರ್ತಾರೆ ನೋಡಿ, ತುಂಬ ಸೂಕ್ಷ್ಮವಾಗಿ ಎಳೆಯ ಮಗುನ. ಹಾಗೆ ನಾನು ಮಣ್ಣಿನ ಪಾತ್ರೆಯನ್ನು ಹಿಡ್ಕೊಂಡು ಬಂದುಬಿಟ್ಟೆ ನಿನ್ನೆ. ಆಮೇಲೆ ಬಂದ ಮೇಲೆಲ್ಲ ನಮ್ಮ ನಾದಿನಿ ಇದ್ದಾಳಲ್ವ, ತಮ್ಮನ ವೈಫ್, ಅವಳೆಲ್ಲ ನೋಡ್ಕೊಳ್ತಾಳೆ ಪಾಪ. ಅವಳೆಲ್ಲ ಬಿಸಿ ಮಾಡಿ, ಅವಳು ಏನು ನಮಗೆ ಬೇಕಂದರೆ ಹುಲಿಯ ಹಾಲು ಕೂಡ ತಂದು ಕೊಡ್ತಾಳೆ. ಅಂತಹ ಒಂದು ಒಳ್ಳೆಯ ಹುಡುಗಿ. ನಮ್ಮ ಕುಟುಂಬದಲ್ಲಿ ಯಾರೂ ಇಲ್ಲ, ಇನ್ಯಾರಿಗೆ ಸಿಗೋದೂ ಇಲ್ಲ, ಇನ್ನೇ ಇನ್ನು ಹಿಂದೆ ಅವಳಷ್ಟು ಒಳ್ಳೆಯ ಹುಡುಗಿ ಯಾರು ಬಂದೂ ಇಲ್ಲ, ಇನ್ನು ಬರೋದೂ ಇಲ್ಲ. ಯಾಕಂದರೆ ಅವಳನ್ನು ಬೆಳೆಸಿದ ಅಮ್ಮನಿಗೆ ನಾನು ಯಾವಾಗಲೂ ಹ್ಯಾಟ್ಸಪ್ ಹೇಳ್ತೀನಿ. ನಾನು ಒಳ್ಳೆ ಗುಣ ಬರೋದು ಮಕ್ಕಳಿಗೆ ತಾಯಿಯಿಂದ ಅಲ್ವಾ, ತಂದೆ ಒಂದು ಮಾರ್ಗದರ್ಶಿ ಅಷ್ಟೆ. ಒಳ್ಳೆ ಗುಣ ಬರಬೇಕಂದ್ರೆ ಅದಕ್ಕೆ ಮುಖ್ಯ ಕಾರಣ ತಾಯಿ ಇರಬೇಕು. ಹಾಗೆ ಬಹಳ ಒಳ್ಳೆಯ ಹುಡುಗಿ. ನಾನು ಹೇಳ್ತೀನಿ ಅವಳ ಹತ್ರ, ನಾನು ಬರುವಾಗ ಬಂದಾಗೆಲ್ಲ ಬೇಸರ ಮಾಡಬಾರ್ದು ನೀನು, ನೀನು ನಮ್ಮ ಜೊತೆನೇ ಈ ಥರ ಅದನ್ನೇ ಯೋಚನೆ ಮಾಡ್ಕೊಂಡಿದ್ದರೆ ನಾನು ಬರಲ್ಲ ಅಂತೆಲ್ಲ ಹೇಳಿ ಗದರಿಸಿಬಿಟ್ಟಿದ್ದೀನಿ ಅವಳನ್ನು. ಇಷ್ಟು ದಿನ ಆಗಿ ಅವಳು ಬಂದು ಒಂದು ಕಣ್ಣೀರು ನಮ್ಮ ಮನೇಲಿ ಹಾಕಿದೆ ಅಂದರೆ ಅದು ನಮ್ಮ ತಮ್ಮ ಹೋದಾಗ ಅವಳ ಅವಳ ಕಣ್ಣಿಂದ ನಾವು ಯಾವತ್ತೂ ನೀರು ಹಾಕಿಸಿರಲ್ಲ. ನಮ್ಮಲ್ಲೂ ಹಾಗೇ ಇರ್ತಾಳೆ ಹುಡುಗಿ ಪಾಪ.
ಬಟ್ಟೆ ಎಲ್ಲ ಹೊಲಿತಾಳೆ, ನಾನು ನನ್ನ ಕೈಯಲ್ಲಾದಷ್ಟು ಸಹಾಯನೂ ಮಾಡ್ತೀನಿ. ಇನ್ನೇನು ಮಾಡಲಿಕ್ಕಾಗಲ್ಲ ಅಲ್ವಾ, ವಿಧಿ ಮಾಡಿದ ಕೆಲಸಕ್ಕೆ ನಾವೇನು ಅವನ ಆಯುಷ್ಯ ಅಷ್ಟಿರ್ಬೋದೇನೋ ನಮ್ಗೆ ಗೊತ್ತಿಲ್ಲ ಅದು. ಒಟ್ಟಲ್ಲಿ ಅವಳನ್ನು ಬೀದಿಗಂತೂ ನಾವು ಹಾಕಲ್ಲ ಗ್ಯಾರಂಟಿ. ಅವಳು ದುಡಿದು ಬಿಟ್ಟು ಮಗನ ಹಾಸ್ಟೆಲ್ ಫೀಸೆಲ್ಲ ಕಟ್ತಾಳೆ. ಹಾಗೆ ನಾನು ನೋಡಿ ಮುದುಕಿ ಬಂದಾಗೆ ಸುಸ್ತಾಗಿ ರಿಕ್ಷ ಬಸ್ಸಲ್ಲಿ ಬಂದು ಅರ್ಧ ದಾರಿಯಲ್ಲಿ, ಅರ್ಧ ದಾರಿಯಲ್ಲ ಒಂದು ಎರಡು ಕಿಲೋಮೀಟ್ರ್ ಮೊದಲೇ ಇಳಿದು ಅಲ್ಲಿಂದ ರಿಕ್ಷಾದಲ್ಲಿ ಬಂದೆ. ಮಣ್ಣಿನ ಪಾತ್ರೆ ಹಿಡ್ಕೊಂಡು, ಬ್ಯಾಗಲ್ಲಿ ಎರಡು ಮಣ್ಣಿನ ಪಾತ್ರೆ, ನನ್ನ ಕೈಯಲ್ಲಿ ಎರಡು ಮಣ್ಣಿನ ಪಾತ್ರೆ ಇದೆ. ಅವರೆಲ್ಲ ನನಗೆ ಪಾಪ ಒಂದು ಮಣ್ಣಿನ ಪಾತ್ರೆ ಮಾಡುವ ಹೆಂಗಸು, ಅದಕ್ಕೆಲ್ಲ ಚೆನ್ನಾಗಿ ಈ ಪೇಪರೆಲ್ಲ ಸುತ್ತಿ ಪೇಪರಲ್ಲಿ ತುಂಬಿಸಿ ಅವ್ರ ಹತ್ರ ಒಂದೆರಡು ಬಟ್ಟೆ ಇತ್ತು ಅದನ್ನೆಲ್ಲ ಹಾಕ್ಕೊಟ್ರು, ಬ್ಯಾಂಗ್ಳೂರಿಗೆ ತಗೊಂಡು ಹೋಗೋದಲ್ವ ಅಂತ. ಹಾಗೆ ನೋಡಿ ಒಂದೊಂದು ಕಡೆ ನಾವು ಮಾಡಿದ ಒಳ್ಳೆ ಕೆಲಸ ನಮಗೆ ತಿರುಗಿ ಹೇಗೆ ಸಿಗೋದಂದರೆ, ಒಂದೊಂದು ಕಡೆ ಹೋದಾಗ ನಮಗೆ ಒಳ್ಳೆಯವರೇ ಸಿಗ್ತಾರೆ. ನಾನು ಬಸ್, ನಮ್ಮ ಬಸ್ ಇರುವೆ ಹೋದಾಗೆ ಹೋಗ್ತಾಯಿತ್ತು. ನಾನು ಹೇಳಿದೆ ಒಂದು ಸ್ಟಾಪ್ ಕೊಡಿ, ನನಗಾಗಲ್ಲ ಇನ್ನು ಕೂತ್ಕೊಳ್ಳಿಕ್ಕೆ, ನಾನು ಇಲ್ಲಿಂದ ಅಡ್ಡ ದಾರಿಯಲ್ಲಿ ಹೋಗಿ ರಿಕ್ಷಾದಲ್ಲಿ ಹೋಗ್ಬಿಡ್ತೇನೆ ಅಂದಾಗ ನನಗೆ ಬಸ್ ನಿಲ್ಲಿಸಿಬಿಟ್ರು. ಬಸ್ ನಿಲ್ಲಿಸುವಾಗ ಡ್ರೈವರ್ಗೆ ಹೇಳಿರಲಿಲ್ಲ. ನಾನು ಇಳಿಯೋತ್ತಿಗೆ ಮೂವ್ ಆಯಿತು ಬಸ್ಸು. ಬಸ್ಸಲ್ಲಿರುವವರೆಲ್ಲ ಬೊಬ್ಬೆ ಹಾಕಿದರು, ಇಳಿಬೇಡಮ್ಮ ಇಳಿಬೇಡಿ, ಯಾಕೆಂದರೆ ನಾನು ಇಳಿದಿದ್ದರೆ ಹಿಂದಿನ ಚಕ್ರಕ್ಕೆ ಸಿಕ್ಕಾಕೊಳ್ತಾ ಇದ್ದೆ. ಇಳಿಬೇಡಿ ಇಳಿಬೇಡಿ. ಆಮೇಲೆ ನಾನು ಕಂಡಕ್ಟ್ರಿಗೆ ಹೇಳಿದೆ, ಫಸ್ಟ್ ಡ್ರೈವರಿಗೆ ಹೇಳಿ ಬಸ್ ನಿಲ್ಲಿಸಲಿಕ್ಕೆ, ಆಮೇಲೆ ಇಳೀರಿ ಇಳೀರಿ ಅಂತಂದರು ಅವರು. ಆಮೇಲೆ ಇಳಿಯೋದು ಅಂತ ಮತ್ತೆ ಡ್ರೈವರಿಗೆ ಇನ್ಫಾರ್ಮೇಷನ್ ಕೊಟ್ಟು ಆಮೇಲೆ ನಾನು ಇಳಿದಿದ್ದು. ಕಾ ಬಸ್ಸಿನ ಚಕ್ರದ ಅಡಿಗೆ ಸಿಕ್ಕಿ ಸತ್ತು ಹೋದರೆ ಹೋಯಿತು, ಅಕಸ್ಮಾತ್ ಉಳ್ಕೊಂಡ್ರೆ ಸಾಯೋವರೆಗೆ ನೋವು ಅನುಭವಿಸ್ಬೇಕಲ್ಲ. ಈಗ ನೋಡಿ ನಾನು ಮಣ್ಣಿನ ಪಾತ್ರೆ ನೋಡಿ ನಂದು ಅಲ್ಲಿಂದ ತಗೊಂಡು ಹೇಗೆಲ್ಲ ಬಂದಿದ್ದೇನೆ ನೋಡಿ. ಮಣ್ಣಿನ ಪಾತ್ರೆ ಪ್ಲಾಸ್ಟಿಕ್ ಕವರ್ ಹಾಕಿ ಒಂಚೂರು ಬಟ್ಟೆ ಅದರೊಳಗಡೆ ಹಾಕಿ ಪೇಪರ್ ಹಾಕಿ ಏನೆಲ್ಲ ಮಾಡಿ ಕೊಟ್ಟಿದ್ದಾರೆ ಪಾಪ ಆ ಹೆಂಗಸು. ಅವ್ರ ಹತ್ರ ತುಂಬ ಮಾತಾಡಿಕೊಂಡು ಬಂದೆ ನಾನು. ಇಲ್ಲಿ ಒಳ್ಳೆ ಮನುಷ್ಯರು ಇರ್ತಾರೆ, ನಮ್ಮ ಎಲ್ಲ ಕಡೆಯೂ ಇರ್ತಾರೆ. ಅಂದರೆ ಇಲ್ಲಿ ನಮ್ಮ ಈಗ ಸಿಟಿ ಅಂದಾಗ ಎಲ್ಲೆಲ್ಲಿ ಇಂದ ಜನಗಳು ಬಂದಿರ್ತಾರಲ್ವ, ಹಾಗೆ ಜನಗಳು ಮಿಕ್ಸ್ ಆದಾಗ ಸ್ವಭಾವದಲ್ಲಿ ವ್ಯತ್ಯಾಸ ಬರುತ್ತೆ. ಇಲ್ಲಿ ಅಂದರೆ ನಾವು ಹುಟ್ಟಿ ಬೆಳೆದ ಊರು, ಇಲ್ಲಿ ಹೊರ ರಾಜ್ಯದವರು ಈಗ ಈಗ ಬರ್ತಾ ಇದ್ದಾರೆ, ಬಹಳ ಕಮ್ಮಿ ಇಲ್ಲಿ ಹೊರ ರಾಜ್ಯದವರು. ನೋಡಿ ನಾನು ನಾಲ್ಕು ಮಣ್ಣಿನ ಪಾತ್ರೆ ತಗೊಂಡು ಬಂದೆ. ಅಲ್ಲಿ ಇದೆ ಬೆಂಗಳೂರಲ್ಲಿ ಎರಡು ಇದೆ, ಒಟ್ಟು ಆರಾಯಿತು. ಇನ್ನೊಂದೆರಡು ತಗೊಳ್ಬೇಕಂತ ಇದ್ದೀನಿ ನಮ್ಮೂರಿಂದಲೇ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಕೆಟ್ಟು ಹೋಗಲ್ಲ ಬೇಗ. ಇದು ನೋಡಿ ಸ್ವಲ್ಪ ನಲ್ವತ್ತು ರೂಪಾಯಿಗೆಲ್ಲ ಮೀನಿತ್ತು, ಅದನ್ನೆಲ್ಲ ತಗೊಂಡು ಬಂದೆ.
ಅದನ್ನು ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ಒಂದು ಎರಡು ದಿನಕ್ಕೆ ಮಾಡೋಣ ಅಂತ. ಚಿಕ್ಕ ಚಿಕ್ಕ ಬೂತಾಯಿ ನಮಗೆ ಹಾಗೆ ಮೊದಲಿನಾಗೆ ಇಲ್ಲಿ ಬಂದು ತಿನ್ನಲಿಕ್ಕೆಲ್ಲ ಹಾಗೆ ಇಂಟ್ರೆಸ್ಟು ಇಲ್ಲ, ಒಳ್ಳೆ ಒಳ್ಳೆಯದೆಲ್ಲ ಮಾಡಿ ತಿನ್ನಲಿಕ್ಕೆ. ಏನೇ ತಿನ್ನುವಾಗ ಅವನು ಬಂದು ನಿಂತು ಬಿಡ್ತಾನಲ್ವ ಕಣ್ಣ ಮುಂದೆ, ಹಾಗಾಗಿ ನಾವು ಏನು ಮಾಡೋದಿಲ್ಲ. ಅನ್ನಕ್ಕೆ ಒಂದು ಸಾರು, ಸಾರಿಗೆ ಒಂದು ಅನ್ನ. ಮಕ್ಕಳು ಏನಾದರೂ ನಮ್ಮ ದೊಡ್ಡ ತಮ್ಮನ ದೊಡ್ಡ ಮಗ ಬಂದರೆ ಏನಾದರೂ ಇವರು ಸ್ವಲ್ಪ ಚಿಕನ್ ಮಾಡ್ತೇನೆ ಬಿಟ್ಟರೆ ನಾನು ಬಂದು ಏನೂ ಮಾಡಿಲ್ಲ. ನಾನು ಬೇಡ ಅಂದೆ, ನಿಮಗೆ ಹೊಟ್ಟೆ ಹಸಿವು ನೀಗಿದ್ರೆ ಸಾಕು. ಅವನಿಲ್ಲದ ಮನೆಯಲ್ಲಿ ನಾವು ಏನು ಮಾಡಿ ತಿನ್ನುವ ಹಾಗೆ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಅದಕ್ಕಾಗಿ ಇವರು ಸುಮ್ಮನೆ ಖರ್ಚು ಮಾಡೋದು ಬೇಕಿಲ್ಲ. ನನಗೆ ಬೇಕಾದ್ದು ನಾನು ಬೆಂಗಳೂರಲ್ಲಿ ತಿಂತೀನಿ, ನೀವು ಸುಮ್ಮನೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಳು ಮಾಡಬೇಡಿ ಅಂತಂತೀನಿ ನಾನು. ಏನು ಸಾರು ಇದೆ ಅದು, ನಲ್ವತ್ತು ರೂಪಾಯಿ ಕೋ ಐವತ್ತು ರೂಪಾಯಿಗೆ ಮೀನು ತಗೊಂಡ್ರೆ ಮೂರು ಸಾರು ಮಾಡ್ಬೋದು. ಇವರಿಗೆ ಯಾರಿದ್ದಾರೆ ಮನೆಯಲ್ಲಿ? Tata, bye, see you, take care.